ಓಕೆ.
ಇದು ನೋಡಿ ಒಂದು ಮಲ್ಲಿಗೆಯ ಪ್ರಭೇದ. ಹೀಗೆ ಮಲ್ಲಿಗೆ ಅಂತ ತಗೊಂಡ್ರು ಮಲ್ಲಿಗೆ ಹೂವು ಸುಗಂಧಕ್ಕೆ ಆಗ್ತದೆ, ಜೊತೆಗೆ ಅದು ಆಹಾರವೂ ಆಗ್ತದೆ.
ಹಾಂ ಸರ್.
ಸಾಕಷ್ಟು ಮಲ್ಲಿಗೆಗಳನ್ನು ಚಟ್ನಿ ತಂಬಳಿಗೆ ಬಳಸಬಹುದು.
ಹಾಂ ಸರ್.
ಇಲ್ಲಿ ನೋಡಿ, ಇದು ಜೋಗಿಮಣಿ ಅಂತ ಹೇಳಿ ರುದ್ರಾಕ್ಷಿಯದ್ದೇ ಗುಣಧರ್ಮವುಳ್ಳಂತಹ ಇನ್ನೊಂದು ಮಣಿ ಇದು, ವೈಜಯಂತಿ ಮಣಿ ಅಂತಲೂ ಹೇಳ್ತಾರೆ.
ಹಾಂ ಸರ್.
ಇದರಲ್ಲೂ ಜಪಸರ ಮಾಡ್ಬೋದು, ಕಡಗ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನೂರಾರು ವರ್ಷ ಬಾಳುವ ಮಣಿ, ನೂರಾರು ವರ್ಷ ಬಾಳುವ ಹುಲ್ಲು.
ಹ್ಞೂ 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 ಹ್ಞೂ
ಈ ಹುಲ್ಲು ಮೇವು ಹೌದು, ಔಷಧಿಯೂ ಹೌದು, ಮಾಡಿಗೆ ಮುಚ್ಚಿಗೆಯೂ ಆಗಬಲ್ಲದು.
ಹ್ಞೂ. ಓಕೆ.
ಈ ಸೊಪ್ಪಿಗೆ ಬಾಸುಮತಿಯ ಸುಗಂಧ ಇದೆ, ಅನ್ನಕ್ಕೆ ಹಾಕಿದರೆ ವಿಶೇಷ ಪರಿಮಳ ಅನ್ನಕ್ಕೆ ಸಿಗುತ್ತದೆ.
ಹಾಂ. ಓ.
ಹಾಗೆಯೇ ಹೊಟ್ಟೆಯ ಜಂತು ಹುಳವನ್ನು ನಿವಾರಿಸಿಕೊಡ್ತದೆ. ಈ ಮಣಿ, ವೈಜಯಂತಿ ಮಣಿ, ಮಣಿಯೂ ಹೌದು, ಇದು ಸ್ವಯಂ ಅನ್ನವೂ ಹೌದು.
ಹಾಂ. ಹ್ಞೂ ಹ್ಞೂ.
ಇದನ್ನು ಮಿಲ್ಲು ಮಾಡಿದರೆ ಇದರೊಳಗೆ ಅಕ್ಕಿ ಇದೆ, ಅದನ್ನು ಊಟ ಮಾಡ್ಬೋದು, ಪಾಯಸ ಮಾಡ್ಬೋದು, ಹಿಟ್ಟು ಮಾಡಿಬಿಟ್ಟು ಉಂಡೆ ಮಾಡ್ಬೋದು.
ಹೌದಾ? ಹಾಂ ಹಾಂ. ಅಂದರೆ ಇದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಲ್ವಾ ಸರ್ ಜಾಸ್ತಿ?
ಇದು ಗೊತ್ತಿರಬೇಕು ಅಂತಾದರೆ ಇದು ನಾವು ಇದು ತೆರೆದುಕೊಳ್ಬೇಕಲ್ಲ. ಮನಸ್ಸು ತೆರೆದುಕೊಳ್ಳದೇ ಇದ್ದರೆ, ಕಣ್ಣು ಕಿವಿ ಮೂಗಿಗಳು ಪಂಚೇಂದ್ರಿಯಗಳನ್ನು ತೆರೆದುಕೊಳ್ಳದೇ ಇದ್ದರೆ ವಿಚಾರ ಒಳಗೆ ಹೋಗುವುದೇ ಇಲ್ಲ.
ಹ್ಞೂ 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 ಹ್ಞೂ.
ನಾವು ಹೀಗೆ ಒಂದೊಂದು ಸಸ್ಯವೂ ಸಹ ಒಂದೊಂದು ಪುಸ್ತಕವೇ.
ಓಕೆ.
ಪುಸ್ತಕದಲ್ಲಿ ಜ್ಞಾನ ಇದೆ ಅಂತ ಅಂದ್ಕೊಂಡ್ರೆ ಆ ಜ್ಞಾನ ಪುಸ್ತಕವನ್ನು ಸುಮ್ಮನೆ ನೋಡಿದರೆ ಬರುವುದಿಲ್ಲ, ತೆರೆದರೂ ಬರುವುದಿಲ್ಲ, ಓದಬೇಕು.
ಹಾಂ. ಹೌದು.
ಓದುವುದು ಧ್ಯಾನಸ್ಥವಾಗಿ ಓದಿದರೆ ಮಾತ್ರ ಆ ಪುಸ್ತಕದ ಅಕ್ಷರ ಜ್ಞಾನವಾದರೂ ನಮ್ಮ ತಲೆಗೆ ಹತ್ತುವುದು.
ಹ್ಞೂ
ಇದರಲ್ಲಿಯೂ ಸಹ ಹಾಗೆ ಒಂದೊಂದು ಎಲೆಯಲ್ಲಿ, ಒಂದೊಂದು ಕಾಳಿನಲ್ಲಿ, ಒಂದೊಂದು ಅದರ ಕಾಂಡದಲ್ಲಿ, ಅದರ ಬೇರಿನ ಸಂಯೋಜನೆಯಲ್ಲಿ ವಿವಿಧ ಚಾಪ್ಟರುಗಳು ದಾಖಲಾಗಿದೆ.
ಹ್ಞೂ ಹ್ಞೂ. ಓಕೆ.
ಓದಬೇಕು. ಓದಬೇಕು ಅಂದರೆ ಆ ಭಾಷೆ, ಕನ್ನಡ ಭಾಷೆ ಗೊತ್ತಿದ್ದರೆ ಕನ್ನಡ ಪುಸ್ತಕ ಓದ್ಬೋದು, ಇಂಗ್ಲೀಷ್ ಭಾಷೆ ಗೊತ್ತಿದ್ದರೆ ಇಂಗ್ಲೀಷ್ ಪುಸ್ತಕ ಓದ್ಬೋದು. ಹಾಗೆ ಪ್ರಕೃತಿಯ ಭಾಷೆ ಗೊತ್ತಿದ್ದರೆ ಪ್ರಕೃತಿಯ ಪುಸ್ತಕಗಳನ್ನು, ಈ ಸಸ್ಯಗಳನ್ನು ಓದ್ಬೋದು. ಇಲ್ಲದಿದ್ದರೆ ಓದೋಕ್ಕಾಗಲ್ಲ.
ಹೌದು ಹೌದು
ನಾವು ಭಾಷೆ ಕಲ್ತಿಲ್ಲ, ಈಗ ಕಲೀಲಿಕ್ಕೆ ಅವಕಾಶ ಇಲ್ಲ.
ಹೌದು ಸರ್.
ಯಾಕಂದರೆ ನಾವು ಕಲ್ತಿದ್ದು ಇಂಗ್ಲೀಷು.
ಹಾಂ ಹಾಂ.
ಹಾಗಾದ ಕಾರಣ ನಮಗೆ ಈ ಭಾಷೆ ಗೊತ್ತಾಗಲ್ಲ, ಪ್ರಕೃತಿ ಭಾಷೆ ಗೊತ್ತಾಗಲ್ಲ.
ಪ್ರಕೃತಿ ಭಾಷೆ. ಹಾಂ ಹಾಂ.
ಆದ್ದರಿಂದ ನಾವು ಓದ್ತಾ ಇಲ್ಲ, ಆದ್ದರಿಂದ ವಿಚಾರ ಬರ್ತಾ ಇಲ್ಲ ಅಷ್ಟೆ.
ಹೌದು. ಹಾಂ ಹಾಂ
ಹೀಗೆ ಇದೊಂದು ಸಣ್ಣ ವೃತ್ತ ತಗೊಂಡ್ರೇ ಇಲ್ಲೇ ಎಷ್ಟೊಂದು ಸಸ್ಯಗಳಿದೆ, ಎಷ್ಟೊಂದು ವಿಚಾರಗಳಿದೆ.
ಹಾಂ ಹಾಂ. ಓಕೆ.
ನೋಡಿ, ಇಲ್ಲೇ ಪಕ್ಕದಲ್ಲಿದೆ ಇದು ರಕ್ತಮಿತ್ರ ಸೊಪ್ಪು ಅಂತ, ಇದು ತುಂಬ ಶ್ರೇಷ್ಠ ತರಕಾರಿ.
ಹಾಂ ಹೌದು.
ಇದು ಹೊನ್ನಗಣೆ ಸೊಪ್ಪು, ಇದು ಮತ್ತೆ ತರಕಾರಿ.
ಒಣಗೊಣ ಸೊಪ್ಪು. ಹ್ಞೂ ಹ್ಞೂ.
ಇದು ಪಂಚಪತ್ರೆ ಅಂತ, ಇದು ಸ್ವಲ್ಪ ಮಟ್ಟಿಗೆ ತರಕಾರಿ, ಚಟ್ನಿ ತಂಬಳಿ ಮಾಡ್ಬೋದು ಸ್ವಲ್ಪ ಹಾಕಿ.
ಹಾಂ. ಓಕೆ.
ಆದರೆ ಇಮ್ಯುನಿಟಿ ಬೂಸ್ಟರ್ ಆಗಿ ಒಳ್ಳೆ ಔಷಧೀಯವಾಗಿ ಬಳಕೆ ಆಗುತ್ತೆ ಇದು.
ಪಂಚಪತ್ರ ಇದು ಕಳೆ ಗಿಡನಾ ಇಲ್ಲ?
ಈ ಕಳೆ ಹಾಗೆ ಬರುತ್ತೆ ನೋಡಿ ಇಲ್ಲಿ, ಪಾರ್ಥೇನಿಯಂ ಬರುತ್ತೆ, ತುಂಬ ಸುವಾಸನೆ ಇರುತ್ತೆ.
ಅದೇ ಪಾರ್ಥೇನಿಯಂ ಥರ ಬರುತ್ತೆ ಚಿಕ್ಕದ್ರಲ್ಲಿ. ಹಾಂ ಹಾಂ. ಓಕೆ.
ಇದು ನೀವು ಹೇಳಿದ್ರಲ್ಲ ಸರ್, ರಕ್ತ?
ರಕ್ತಮಿತ್ರ, ಇದು ಕಳೆಗಿಡನೇ.
ಹಾಂ, ಇದು ಕಳೆ ಗಿಡನೇ.
ಇದು ಬಿಲ್ಬರ್ಜೆ ಅಂತ ಹೇಳ್ತಾರೆ. ಇದರಲ್ಲಿ ಮತ್ತೆ ಹತ್ತಾರು ಜಾತಿಗಳಿದೆ. ತುಂಬ ವಿಶೇಷವಾದಂತಹ ಅಲಂಕಾರಿಕ ಹೂಗಳು ಬರ್ತವೆ.
ಹ್ಞೂ ಹ್ಞೂ.
ಇವಕ್ಕೆಲ್ಲ ನೀರೇ ಬೇಡ, ತುಂಬ ಒಣಭೂಮಿ ಸಸ್ಯಗಳಿದು.
ಬಿಲ್ಬರ್ಜ ಇದೇನಕ್ಕೆ ಉಪಯೋಗ ಆಗುತ್ತೆ?
ಹೌದು, ಇದು ಚಂದಕ್ಕೆ ಮತ್ತು ಗೊಬ್ಬರಕ್ಕೆ, ಅಲಂಕಾರಿಕ ಗೊಬ್ಬರ ಮತ್ತು ನೀರನ್ನು ಉಳಿಸುವಂಥ ಸಸ್ಯಗಳು.
ಅಲಂಕಾರಿಕ ಗಿಡ ಮತ್ತು ಗೊಬ್ಬರ.
ಇದು ನೋಡಿ ಇಷ್ಟಗಲ ಹಬ್ಬಿದೆ ಅಂದರೆ ಇದೀಗ ಒಂದು 20ರಿಂದ 30 kg ಇದೆ.
ಹಾಂ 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 ಹಾಂ
30 kg ಹಸುರಿದೆ ಅಂದರೆ ಒಂದು ಯಾವುದೇ ಸಸ್ಯದಲ್ಲಿ ಯಾವುದೇ ಜೀವಿಯಲ್ಲಿ 70% ನೀರು.
ಹಾಂ. ಓಕೆ.
ಅಂದರೆ ಇದರಲ್ಲಿ 20 kg ನೀರನ್ನು ಇದು ಸಂಗ್ರಹಿಸಿದೆ. ನೀರಿಲ್ಲದೆ ಒಂದು ಗಿಡ ಸ್ಥಾಪನೆ ಆಗಿದೆ ಅಂದರೆ 70 kg, ಇದು 70% ಅಂದರೆ 70, ಯಾವುದೇ 100 kg ಇರುವಂತಹ ಸಸ್ಯ ಅದರಲ್ಲಿ 70 kg ನೀರೆಂದರೆ 70 kg water ಟ್ಯಾಂಕಲ್ಲಿ ಎಸ್ಟಾಬ್ಲಿಷ್ ಆಗಿದೆ ಅಂತ ಅರ್ಥ.
ಹ್ಞೂ.
ಸಸ್ಯಗಳು ಹೆಚ್ಚಾಗ್ತಾ ಹೋದಾಗೆ ಅಷ್ಟು ವಾಟರ್ thanks ಇಲ್ಲಿದೆ.
ಹಾಂ ಹಾಂ.
ಆ ರೀತಿಯಲ್ಲಿ ಮಾಡ್ತದೆ. ಮತ್ತು ಈ ಕೆಳಗಿನ ಎಲೆಗಳೆಲ್ಲ ಉದುರಿ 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 ಇಲ್ಲಿ ದಟ್ಟವಾದಂತಹ ಗೊಬ್ಬರದ ಒಂದು ಸರಕನ್ನು ಸೃಷ್ಟಿ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲವೂ ಭೂಮಿಗೆ ಸಂಯೋಜನೆ ಆಗ್ತಾ ಹೋಗ್ತದೆ.
ಹ್ಞೂ ಹ್ಞೂ.
ಗೊಬ್ಬರ ಆಯಿತು, ನೀರುಳಿತಾಯ ಆಯಿತು, ಸೌಂದರ್ಯ ಆಯಿತು, ನೀರು ಆವಿಯಾಗುವುದನ್ನು ತಡೆಯಿತು. ಈ ಎಲ್ಲ ಕೆಲಸಗಳನ್ನು ಪ್ರತಿಯೊಂದು ಸಸ್ಯವೂ ಮಾಡ್ತದಾದ್ದರಿಂದ ಯಾವ ಸಸ್ಯವೂ ಇಲ್ಲಿ ವ್ಯರ್ಥ ಎಂಬುದಿಲ್ಲ.
ಓಕೆ.
ಯಾವ ಮನುಷ್ಯನೂ ವ್ಯರ್ಥವಿಲ್ಲ. ಎಂಥ ಅಂಗವಿಕಲ ಮತಿಹೀನನಾದರೂ ಸಹ ಇಲ್ಲಿ ಬದುಕಲಿಕ್ಕೇ ಬೇಕು ಅನ್ನುವುದು ನಮ್ಮ ನಾಗರಿಕ ಕಾನೂನು ಅಂದ ಮೇಲೆ ನಾವು ಪ್ರಕೃತಿಯ ಕಾನೂನು ಅದಕ್ಕಿಂತಲೂ ಸಹ ವಿಚಾರ ಪ್ರಚೋದಕವಾಗಿ ಇದೆಯಲ್ಲ, ಒಪ್ಪಲೇಬೇಕಲ್ಲ ಅದನ್ನು.
ಹಾಂ ಹಾಂ. ಓಕೆ. ಹೌದು ಹೌದು
ಇದನ್ನು ಒಪ್ಪಿದ ಮೇಲೆ ಇದನ್ನು ಒಪ್ಪದೇ ಇರುವುದು ಹೇಗೆ?
ಹೌದು. ಅಂದರೆ ಇದರಲ್ಲಿ ಟ್ಯಾಂಕ್ ಗಟ್ಟಲೆ ನೀರು ಶೇಖರಣೆ ಆಗಿದೆ ಅಂತೀರಾ.
ಶೇಖರಣೆಯಾಗಿದೆ, ಹೌದು, ಕೊಡಬೇಕು ಅಂತ
ಆದರೆ ತಿಳ್ಕೊಂಡಿರೋದು ಹೆಂಗೆ ಅಂದರೆ ಟ್ಯಾಂಕ್ ಗಟ್ಟಲೆ ನೀರು ಇದು ಕೊಡಬೇಕು ಅಂತ ಅಂದರೆ ತಿಳ್ಕೊಂಡಿರೋದು ಜನಗಳು.
ಹೌದು ಜನ ತಿಳ್ಕೊಂಡಿರೋದು.
ಹೌದು.
ಸಸ್ಯಗಳಿಗೂ ಮತ್ತು ಮನುಷ್ಯನನ್ನು ಒಳಗೊಂಡಂತೆ ಎಲ್ಲ ಜೀವಿಗಳಿಗೂ ಇರುವ ಪ್ರಧಾನ ವ್ಯತ್ಯಾಸ ಏನಂದರೆ, ಜೀವಿಗಳಿಗೆ ಆಹಾರ ಬೇಕು, ನೀರು ಬೇಕು.
ಹಾಂ.
ಹೆಚ್ಚು ಮನುಷ್ಯ ಆದಷ್ಟು ಸಹ ಹೆಚ್ಚು ನೀರು ಬೇಕು, ಹೆಚ್ಚು ಆಹಾರ ಬೇಕು ಅಂತ ನಮಗೆ ತಕ್ಷಣಕ್ಕೆ ಕಾಣುತ್ತೆ. ಆದರೆ ವಿಲೋಮವಾಗಿ ಸಸ್ಯಗಳು ಹೆಚ್ಚಾದಷ್ಟು ಸಹ ಕಮ್ಮಿ ನೀರು ಸಾಕು, ಕಮ್ಮಿ ಆಹಾರ ಸಾಕು. ಯಾಕಂದರೆ ಎಲ್ಲ ಜೀವಿಗಳಿಗೂ ಆಹಾರ ಕೊಡುವುದು ಸಸ್ಯಗಳೇ, ತಾವು ಮಾಡುವ ದ್ಯುತಿ ಸಂಶ್ಲೇಷಣೆಯ ಮೂಲಕ.
ಹ್ಞೂ ಹ್ಞೂ.
ದ್ಯುತಿ ಸಂಶ್ಲೇಷಣೆಯನ್ನು ಹೆಚ್ಚು ಮಾಡುವ ಸಸ್ಯಗಳು ಹೆಚ್ಚಾಯಿತು ಅಂದರೆ ಅಲ್ಲಿ ಆಹಾರ ಹೆಚ್ಚು ಉತ್ಪತ್ತಿಯಾಯಿತು ಅಂತ. ಮತ್ತು ಎಲ್ಲ ಸಸ್ಯಗಳು ಸಹ ಇದು ಭೂಮಿಯ ಆವಿಯಾಗುವುದನ್ನು ತಡೆಯಿತು ಅಂದರೆ ಹೆಚ್ಚು ನೀರು ಉಳಿಯಿತು ಅಂತ ಅರ್ಥ. ತುಂಬ ಇದು ಸಸ್ಯಗಳು ಸೇರಿದ ಹಾಗೆ ನೀರು ಆವಿಯಾಗುವುದು ಕಮ್ಮಿ ಆಗ್ತಾ ನೀರಾವರಿಯೇ ಇಲ್ಲದೆ ಎಲ್ಲವೂ ಉಳಿಯುವಂತಹ ಒಂದು ಪರಿಸ್ಥಿತಿ ಬರ್ತದೆ.
ಹೌದು.
ಅದರಿಂದ ಸಸ್ಯಗಳು ಹೆಚ್ಚಾಗುವುದು ಹೊರತಾಗಿ ನಮ್ಮದು ನಾಗರಿಕ ಸಮಾಜ ಆಗಲಿಕ್ಕೆ ಬೇರೆ ದಾರಿಯೇ ಇಲ್ಲ ನಮಗೆ.
ಹಾಂ ಸರ್.
ನಾಗರಿಕತೆ ಅಂದರೆ ಇರುವುದನ್ನು ಎಲ್ಲರೂ ಸಹ ಸರಿಸಮವಾಗಿ ಅನುಭವಿಸಿ ಖುಷಿಯಾಗಿ ಇರುವಂತಹ ಒಂದು ಸಿದ್ಧಿ ಅಂತ ಅರ್ಥವನ್ನು ತಗೊಂಡ್ರೆ, ಗರ ಅಂದರೆ ಅಭಾವ ಅಂತ.
ಹ್ಞೂ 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 ಹ್ಞೂ
ಅಭಾವ ಇಲ್ಲದ್ದು ನಗರ, ನಗರ ಅಭಾವ ಇಲ್ಲದ ಸ್ಥಿತಿ.
ಹ್ಞೂ ಓಕೆ.
ಅದು ಗೌರವದ ಅಭಾವ ಇರಬಹುದು, ಆಹಾರದ ಅಭಾವ ಇರಬಹುದು, ಆರೋಗ್ಯದ ಅಭಾವ ಇರಬಹುದು, ಯಾವುದು ಅಂತಹ ಯಾವುದೇ ಅಭಾವ ಇಲ್ಲದ್ದು ನಗರ, ನಾಗರಿಕತೆ. ನಾವು ಇವತ್ತು ಕಂಡುಕೊಂಡ ಹಾಗೆ ಕಟ್ಟಡ ಮತ್ತು ರಸ್ತೆ, ವಾಹನ ಅಲ್ಲ ನಗರ ಅಂದರೆ, ನಾಗರಿಕತೆ ಅಂದರೆ.
ಹ್ಞೂ ಹ್ಞೂ ಹ್ಞೂ
ಇಂಥದ್ದಾಗಬೇಕು ಅಂತಾದರೆ ಅದಿಲ್ಲದ ಸಸ್ಯಗಳಿಲ್ಲದೆ ಹೇಗೆ ಸಾಧ್ಯ?
ಹ್ಞೂ ಹೌದು.
ಗರವಿಲ್ಲದ ಅತ್ಯಂತ ಸ್ವಾವಲಂಬಿಯಾಗಿ, ಸ್ವತಂತ್ರವಾಗಿ, ಸ್ವಾಭಿಮಾನಿಯಾಗಿ, ಸುಸ್ಥಿರವಾಗಿ, ಸೃಜನಶೀಲವಾಗಿ ಬೆಳೆಯುವ ಚೈತನ್ಯ ಇರುವುದು ಸಸ್ಯಗಳಿಗೆ ಮಾತ್ರ. ಅದರಿಂದ ಸಸ್ಯಾವಲಂಬಿ ಆಗದೆ ಸಸ್ಯಗಳ ಇದನ್ನು ಸ್ವಾವಲಂಬನೆ ಅಂದರೆ ಸಸ್ಯಾವಲಂಬನೆ ಅಂತಲೇ ಅರ್ಥ ಅದು.
ಹ್ಞೂ
ಅದಕ್ಕೆ ಹೊರತಾಗಿ ಇನ್ನೊಂದು ಡೆಫಿನಿಷನ್ ಕೊಡೋಕ್ಕಾಗಲ್ಲ.
ಓಕೆ.
ದುಡ್ಡಿನಿಂದ ಬರುವುದು ಸ್ವಾವಲಂಬನೆ ಅಲ್ಲ ಅದು.
ಹಾಂ ಹಾಂ
ಅದು ಅತ್ಯಂತ ಪರಾವಲಂಬನೆಯ ಒಂದು ಸ್ಥಿತಿ ಅದು. ಯಾಕೆಂದರೆ ಆ ದುಡ್ಡು ಮತ್ತೆ ಪ್ರಕೃತಿಯ ವಸ್ತುಗಳನ್ನೇ ಕೊಂಡುಕೊಳ್ಬೇಕು. ಕೊಂಡುಕೊಳ್ಳದೇ ಇದ್ದರೆ ದುಡ್ಡಿಗೇನು ಬೆಲೆ?
ಹೌದು.
ಕೊಂಡುಕೊಳ್ಳಬೇಕು ಅಂತಾದರೆ ಯಾರೋ ಒಬ್ಬ ಅದನ್ನು ಬೆಳೀಬೇಕು, ಸಂಗ್ರಹಿಸಬೇಕು, ಸಾಗಿಸಬೇಕು ಮತ್ತು ಅವನ ಮನೆಗೋ ಅಂಗಡಿಗೋ ತಲುಪಿಸಬೇಕು.
ಪರಾವಲಂಬ.
ಎಷ್ಟೊಂದು ಅವಲಂಬನೆ ಆಯಿತು.
ಹ್ಞೂ ಹೌದು.
ಸಸ್ಯ ತಾನು ಇದ್ದಲ್ಲೇ ಇದ್ದು ಒಂದು ಚೂರು ಚಲಿಸದೇ ಇದ್ದರೆ ಮಾತ್ರ ಅದು ಸಸ್ಯ, ಇಲ್ಲದೇ ಇದ್ದರೆ ಒಣ ಆಗಿಬಿಡ್ತದೆ.
ಹ್ಞೂ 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 ಹ್ಞೂ
ಮತ್ತು ಇದ್ದಲ್ಲೇ ಇರುವ ಮೂಲಕ ಇದು ಫೋಟೋಸಿಂಥೆಸಿಸ್ ಮಾಡಿ ಅದಕ್ಕೆ ಬೇಕಾದ ಎಲ್ಲವನ್ನೂ ಅದು ಪಡೆಯುತ್ತದೆ.
ಹ್ಞೂ
ಮತ್ತು ಇದ್ದಲ್ಲೇ ಅದು ಈಗ ಒಳ್ಳೆ ಮಣ್ಣಲ್ಲಾದರೆ ಮರ 10 ವರ್ಷಕ್ಕೆ ಬೆಳೆಯುವ ಒಂದು ಗಾತ್ರಕ್ಕೆ, ಸ್ವಲ್ಪ ಬರಡು ಮಣ್ಣಿನಲ್ಲಿ ಆದರೆ 20 ವರ್ಷ ಬೇಕಾಗ್ಬೋದು. ಹಾಗೆಂದು ಅದು ಚಲಿಸಲಿಲ್ಲ.
ಹೌದು.
ಚಲಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಒಂದು ಪ್ರತ್ಯೇಕ ವಿಷಯ.
ಹ್ಞೂ
ಆದರೆ ಚಲಿಸಬೇಕಾಗಿಲ್ಲ ಅನ್ನೋದು ಪ್ರಧಾನ ವಿಷಯ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದು ಚಲಿಸಿ ಇಲ್ಲಿ ಇಂದ ಚಲಿಸಿದರೆ ಈ ಜಾಗವನ್ನು ಉದ್ಧರಿಸುವವರು ಯಾರು?
ಹ್ಞೂ ಹೌದು.
ಈ ಜಾಗ ಅದು ಎಷ್ಟೇ ಬರಡು ಜಾಗ ಆದರೂ ಅಲ್ಲಿ ಹುಟ್ಟಿದ ಸಸ್ಯ, ಅಲ್ಲಿ ಹುಟ್ಟಿದ ಪ್ರಾಣಿ, ಅಲ್ಲಿ ಹುಟ್ಟಿದ ಮನುಷ್ಯ ಅಲ್ಲಿ ಬೆಳೀಲಿಕ್ಕೆ ಬೇಕಾದ ಹಾಗೆ ಪ್ರಕೃತಿ ಸಂಯೋಜನೆ ಅದ್ಭುತವಾಗಿ ಮಾಡಿಕೊಟ್ಟಿದೆ. ಯಾರಿಗೂ ಸಹ ಇನ್ನೊಂದು ಕಡೆಯ ಸೌಕರ್ಯ, ಸುಖ, ರುಚಿಯನ್ನು ಪಡೆಯುವಂತಹ ಅವಶ್ಯಕತೆಯೇನೂ ಇಲ್ಲ. ಅದನ್ನು ಬಗೆ ಬಗೆಯಾಗಿ ಕಂಡ್ರೆ ಅದು ವಿದ್ಯೆ ಅನಿಸುತ್ತೆ, ಅದು ತಪಸ್ಸು ಅನಿಸುತ್ತೆ, ಅದು ನಿಜವಾದಂತಹ ಸಾಧನೆ ಅನಿಸುತ್ತೆ.
ಹ್ಞೂ
ಅಂತಹ ಕೆಲಸಗಳನ್ನು ನಮ್ಮ ಈಗ ಫುಕುವೋಕರನ್ನು ನಾವು ಸಾವಯವ ಸಹಜ ಕೃಷಿಯ ದ್ರಷ್ಟಾರರು ಅಂತ ಗುರುತಿಸುವುದಾದರೆ ಅಂತಹ ಇದು ದೃಷ್ಟಾಂತವಾಗಬಲ್ಲಂತಹ ಶಕ್ತಿ ಉಳ್ಳ ಲಕ್ಷಾಂತರ ಜನರ ಎಲ್ಲ ಅಂತಹ ಶಕ್ತಿವಂತರೇ ಬದುಕಿದ ಭೂಮಿ ಇದು.
ಹ್ಞೂ ಹ್ಞೂ ಓಕೆ.
ಅಷ್ಟು ಶಕ್ತಿ ಭಾರತಕ್ಕಿತ್ತು.
ಹಾಂ ಹಾಂ.
ಆ ಒಂದೊಂದು ನಮ್ಮ ಸಾಹಿತ್ಯವೂ ಸಹ ಅದನ್ನೇ ಹೇಳ್ತದೆ.
ಹೌದು.
ಋಗ್ವೇದ ಸೂಕ್ತ ಒಂದಿದೆ, ಸುಖಂ ಕೃಷತು ಲಾಂಗಲಂ ಅಂತ, ನಮ್ಮ ನೇಗಿಲು ಸುಖಕರವಾಗಿ ಉಳಲಿ ಅಂತ.
ಹಾಂ ಹಾಂ.
ಆ ಒಂದು ಮಾತು ಸಾಕು ಕೃಷಿ ಹೇಗಿರಬೇಕು ಅಂತ ಹೇಳಿ.
ಹೌದು.
ನೇಗಿಲನ್ನು ಉಳುವಾಗ ಅಲ್ಲಿರುವಂಥ ಎರೆಹುಳ ಇರ್ಬೋದು, ಇದು ಬೇರೆ ಬೇರೆ ರೀತಿಯ ಜೀವಿಗಳು, ಅಲ್ಲಿ ಹಲ್ಲಿಯು ಸಿಕ್ಬೋದು, ಅರಣೆಯು ಸಿಕ್ಬೋದು, ಇಲಿ ಬಿಲವು ಇರ್ಬೋದು, ಎಲ್ಲವೂ ಸಹ ಡ್ಯಾಮೇಜ್ ಆಗ್ತದೆ.
ಹ್ಞೂ
ಆ ಡ್ಯಾಮೇಜು ಆಗದ ಹಾಗೆ ಉಳುವ ಅಂಥ ಸಾಮರ್ಥ್ಯವನ್ನು ನನಗೆ ಕೊಡು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ ಅಲ್ಲಿ.
ಹ್ಞೂ ಹ್ಞೂ.
ಉಳುಮೆ ಮಾಡುವಾಗ ಆಗುವ ಡ್ಯಾಮೇಜಸ್ಸನ್ನು, ಬೇರೆ ಜೀವಿಗಳಿಗೆ ಆಗುವ ತೊಂದರೆಯನ್ನು ಕಮ್ಮಿ ಮಾಡುವ ಹಾಗೆ, ಅಂದರೆ ಉಳುಮೆ ಕಮ್ಮಿ ಕಮ್ಮಿ ಆಗ್ತಾ ಕಮ್ಮಿ ಉಳುಮೆಯಲ್ಲಿ ನಮ್ಮ ಬದುಕನ್ನು ಕಟ್ಟಿಕೊಳ್ಳುವ ಸ್ಥಿತಿ ಬರಲಿ ಅಂತ ಆಶಯ
ಓಕೆ. ಅಂದರೆ ಆಗಲೂ ಕೂಡ ಉಳುಮೆ ಮಾಡಬಾರ್ದು ಅನ್ನೋ ಥರನೇ ಇದ್ದರು.
ಇದ್ದರು.
ಓಕೆ.
ಆದರೆ ಆಗ ಉಳುಮೆ ಮಾಡ್ತಿದ್ದದ್ದು ಮನುಷ್ಯ 50 kg ತೂಕ ಮತ್ತು ಒಂದು 200-300 kg ಎತ್ತು.
ಎತ್ತುಗಳು,
ಇವತ್ತು ನಾವು ಉಳುಮೆ ಮಾಡೋದು ಎಷ್ಟು ಟನ್ನು?
ಟನ್ಗಟ್ಟಲೆ ಟ್ರ್ಯಾಕ್ಟ್ರು.
10-20 ಟನ್ನಿನ ಟ್ರ್ಯಾಕ್ಟರ್ನ ಮೂಲಕ ಉಳುಮೆ ಮಾಡ್ತೀವಿ, JCB ಮೂಲಕ ಉಳುಮೆ ಮಾಡ್ತೀವಿ.
ಹೌದು ಹೌದು ಹೌದು.
ಎಷ್ಟು ಇದು ವಿನಾಶವಾದ ಉಳುಮೆಯನ್ನು ನಾವು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ.
ಈ ಉಳುಮೆ ಮೂಲಕ, ನೀರಾವರಿಯ ಮೂಲಕ ನಮ್ಮ ಕೃಷಿ ಎಂದೂ ಉದ್ಧಾರ ಆಗೋಕ್ಕೆ ಸಾಧ್ಯವೇ ಇಲ್ಲ.
ಹಾಂ ಹಾಂ
ಮತ್ತು ಈ ಪದ್ಧತಿಯನ್ನು ಉಳಿಸಿಕೊಂಡು ಹೆಚ್ಚು ದಿನ ಇರೋಕ್ಕೂ ಆಗಲ್ಲ.
ಹಾಂ ಹಾಂ. ಓಕೆ.
ನೋಡಿ, ಇದೊಂದು ಸಸ್ಯ, ಇದು ಬಸಳೆ, ಇದು ಗೆಣಸಿನ ಪ್ರಭೇದ, ಇದು ಐಪೋಮಿಯಾ ಅಂತ.
ಹ್ಞೂ ಹ್ಞೂ.
ಸೊಪ್ಪು ತರಕಾರಿಯೂ ಹೌದು, ಗಡಿಮದ್ದು ಹೌದು. ಗಾಯಕ್ಕೆ ಇದನ್ನೇ ಪ್ಲಾಸ್ಟರ್ ಥರ ಹಚ್ಚಬಹುದು, ಗುಣ ಆಗುತ್ತೆ.
ಹಾಂ ಹಾಂ. ಓಕೆ.
ಇಲ್ಲಿ ಬರುತ್ತೆ ಇಲಿಕಿವಿ ಸೊಪ್ಪು ಅಂತ, ಒಳ್ಳೆ ತರಕಾರಿ ಇದು.
ಹಾಂ
ನೋಡಿ, ನಾನು ಮುಟ್ಟಿದ ತಕ್ಷಣ ಬೀಜ ಹಾರಿತು, ಒಂದು 100 ಗಿಡಕ್ಕೆ ಬೀಜ ಪ್ರಸಾರ ಆಯಿತು.
ಹಾಂ ಹಾಂ. ಅಲ್ಲಿ ಆರ್ತೈತೆ. ಓ ಹೋ ಹೋ.
ಮಳೆ ಬಂದ ತಕ್ಷಣ ಹುಟ್ಟುತ್ತೆ.
ಬೀಜ ಪ್ರಸಾರ ಆಗ್ಬಿಡುತ್ತೆ ಹಂಗೆ.
ಹೌದು, ಅದು ಗೋಡಿ ಗಾಳಿಯಲ್ಲಿ ಹೋಯಿತು ಒಂದು 20 ಅಡಿ ದೂರಕ್ಕೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಬೇಸಿಗೆಯಲ್ಲಿಯೂ ಇದೆ, ಮಳೆಗಾಲಕ್ಕೆ ಬೇಕಾದ ತಯಾರಿಯನ್ನು ಅದು ಮಾಡಿದೆ.
ಹಾಂ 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 ಹಾಂ.
ಅಷ್ಟು ಬೀಜಗಳ ಮೂಲಕ ಮೇವಾಗುತ್ತೆ, ಔಷಧಿ ಆಗುತ್ತೆ, ನಮಗೆ ಇದು ಆಹಾರವಾಗುತ್ತೆ.
ಬೀಜಗಳ ಮೂಲಕ. ಓಕೆ. ಹಾಂ
ಬೆರಕೆ ಸೊಪ್ಪು, ಪಲ್ಯ, ಸಾಂಬಾರು, ಚಟ್ನಿ, ತಂಬುಳಿ ಎಲ್ಲ ಮಾಡ್ಬೋದು.
ಹಾಂ ಹಾಂ ಹಾಂ. ಮೊಸಪ್ಪು. ಹ್ಞೂ ಹ್ಞೂ.
ಮತ್ತು ಮತ್ತೆ ನಾವು ಅಡುಗೆಯನ್ನು ಒಂದನ್ನು ಕಲಿತ್ರೆ 100, 200, 500 ಥರದ ಅಡುಗೆಗಳನ್ನು ಪ್ರತಿಯೊಂದರಿಂದಲೂ ಸಹ ಮಾಡಲಿಕ್ಕೆ ಅವಕಾಶ ಇದೆ.
ಓಕೆ.
ಅಷ್ಟು ಅದ್ಭುತವಾಗಿದೆ ಇಲ್ಲಿಯ ವಿಚಾರ ಮತ್ತು ಭೂಮಿಯ ಶಕ್ತಿ.
ಹಾಂ ಸರ್.
ಇದು ನೋಡಿ, ಈ ಒಂದೆಲಗ ಇಲ್ಲಿ ಬಂದಿರುವಂತಹ ಒಂದು ಇದು ನೋಡಿ, ಆ ತಾಕತ್ತು ನೋಡಿ,
ಸರ್ ತಾನಾಗೆ ತಾನು ಬಂದಿರೋವಂಥದ್ದು ಅದು?
ತಾನಾಗೆ ತಾನು ಬಂದಿರೋದು. ಎಷ್ಟು ಜನ ಎಷ್ಟು ತಿಂದರೂ ಮುಗಿಯಲಾರದಷ್ಟಿದೆ.
ಹಾಂ ಸರ್.
ಹೌದು, ಬ್ರೈನ್ ಟಾನಿಕ್ ಇದು.
ಹಾಂ ಹಾಂ. ಓಕೆ.
ಮತ್ತೆ ಮತ್ತೆ ನಾವು ಕಳೆದ ನೆನಪಿನ ಶಕ್ತಿಯನ್ನು, ಕಳೆದ ನಮ್ಮ ಹಿರಿಯರ ವಿಚಾರ ಶಕ್ತಿಯನ್ನು ಪಡೀಬೇಕು ಅಂತಾದರೆ ಇಂಥದ್ದನ್ನು ಉಪಯೋಗಿಸಲೇಬೇಕು.
ಸಾಂಬಾರಿಗೂ ಕೂಡ ಹಾಕ್ಬೋದು.
ಹಾಕ್ಬೋದು, ದನಕ್ಕೆ ಮೇವಾಗಿಯೂ ಹಾಕ್ಬೋದು.
ಹ್ಞೂ ಹ್ಞೂ. ಓಕೆ. ಹಾಂ ಸರ್.
ಸ್ವಲ್ಪ ಪ್ರಮಾಣದಲ್ಲಿ, ಹೆಚ್ಚಾಕಿದರೆ ಭೇದಿ ಆಗುತ್ತೆ, ಚೂರು ಪ್ರಮಾಣದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಇಲ್ಲಿ ಇದೊಂದು ಸೊಪ್ಪಿದೆ, ತುಂಬ ಒಣ ಇದು ಸ್ಥಿತಿಯಲ್ಲಿ ಬಂದಿದೆ.
ಹಾಂ ಹಾಂ.
ಇದಕ್ಕೆ ಬೆಳ್ಳುಳ್ಳಿಯ ವಾಸನೆ ಇದೆ. ಬೆಳ್ಳುಳ್ಳಿಯ ಬದಲಿಗೆ ಈ ಸೊಪ್ಪನ್ನೇ ಹುಲ್ಲನ್ನೇ ಹಾಕೋದು.
ಹಾಂ ಹೌದು ಸರ್, ಬೆಳ್ಳುಳ್ಳಿ ಫ್ಲೇವರು.
ಹೌದು, ಗುಲಾಬಿಗಳಿದೆ, ಎಲ್ಲ ಒಳ್ಳೆ ಗುಲ್ಕನ್ ಮಾಡೋದಕ್ಕೆ, ಚಟ್ನಿ ತಂಬಳಿ ಮಾಡೋದಕ್ಕೆ ಆಗುವಂತಹ ಪ್ರಭೇದಗಳಿವು.
ಹಾಂ ಹಾಂ. ಓಕೆ. ಅಂದರೆ ಬೆಳ್ಳುಳ್ಳಿ ಬದಲಿಗೆ ಯೂಸ್ ಮಾಡ್ಬೋದು.
ಹೌದು
ಸರ್, ಇಷ್ಟು ಮಲ್ಚಿಂಗ್ ನೀವೇ ಹಾಕಿರೋದಾ ಇಲ್ಲ ಇದ್ರ ಮೇಲೆ? ಹಾಂ
ಹೌದು ಹೌದು.
ಸರ್, ಅದು ನಾಟಿದ ಅದು?
ಇದು ಇಲ್ಲಿಯ ಪ್ರಭೇದಗಳಲ್ಲ, ಇದು ಸಿಲೋನ್ ವೆರೈಟಿ ಅಂತ ಹೇಳ್ತಾರೆ. ಆಲ್ಫಾಲ್ಫಾ ಸೊಪ್ಪು ಅಂತ, ಕುದುರೆ ಮಸಾಲೆ ಅಂತ ಹೇಳ್ತಾರೆ. ಒಳ್ಳೆ ಮೇವು ಮತ್ತು ತರಕಾರಿ.
ಹಾಂ ಹಾಂ. ಓಕೆ.
ಇದು ಶಫ್ಲರ್ ಅಂತ ಹೇಳುವ ಪ್ರಭೇದ ಇದು.
ಹಾಂ ಹಾಂ.
ಇದು ಒಳ್ಳೆ ಮೇವು, ನಮಗೆ ತಿನ್ನೋಕ್ಕಾಗಲ್ಲ. ಆದರೆ ಮತ್ತೆ ಮತ್ತೆ ನೋಡಿ ಇಷ್ಟೇ ಹತ್ರನ ಕತ್ತರಿಸ್ತೀವಿ, ಅದನ್ನು ಒಂದು ಇದು ನಾವು ಗೋಲಾಕಾರ ಕೊಡ್ತೀವಿ, ಚಂದಕ್ಕೂ ಆಯಿತು, ಎಕ್ಸ್ಟ್ರಾ ಇರೋದೆಲ್ಲ ಮೇವಿಗಾಯಿತು.
ಹ್ಞೂ ಹ್ಞೂ. ಓಕೆ, ಅಲಂಕಾರಿಕ ಗಿಡನೂ ಆಯಿತು, ಮೇವು ಆಯಿತು.
ಹೌದು, ಮೇವು ಆಯಿತು. ಇದು ಸಹ ಮೇವೇ. ಈ ಕಾಗದ ಹೂವು ಅದು ಬೋಗನ್ವಿಲ್ಲ ಮೇವಿಗಾಗಲ್ಲ, ಆದರೆ ಬೇಲಿಗೆ ಒಳ್ಳೆ ರಕ್ಷಣೆ ಕೊಡುತ್ತೆ.
ಹಾಂ
ಬೇಲಿ ಮಾಡಬೇಕಾಗತ್ತೆ ಬೇರೆ ಬೇರೆ ಕಾರಣಕ್ಕೆ.
ಹಾಂ ಸರ್. ಹಾಂ ಹಾಂ.
ಬೇಲಿಲಿ ಹಾಕಿ ಸೌಂದರ್ಯ ಮತ್ತು ರಕ್ಷಣೆ ಎರಡನ್ನು ಕೊಟ್ಕೋಬೋದು.
ಹಾಂ ಸರ್.
ಇದು ಒಂದು ಹಣ್ಣಿನ ಗಿಡನೇ, ಚಳ್ಳೆ ಹಣ್ಣು ಅಂತ ಇದು.
ಹ್ಞೂ ಹ್ಞೂ.
ಬಿಟ್ಟರೆ ಮರ ಆಗುತ್ತೆ, ನಾವು ಸಣ್ಣಕ್ಕೆ ಇಟ್ಕೊಂಡು ಮೇವಿಗೆ ಬಳಸ್ತೀವಿ.
ಹೌದು.
ಮತ್ತು ಕೊಯ್ಲಿಕ್ಕೆ ಸುಲಭವಾಗಿ ಇದರಲ್ಲೀಗ ಇನ್ನೀಗ ಹೂ ಬಿಡುತ್ತೆ.
ಹಾಂ.
ಜೂನ್ ಜುಲೈಗಾಗುವಾಗ ಪೂರ್ತಿ ಹಣ್ಣು ಬರುತ್ತೆ. ಇದರಲ್ಲಿ ಮತ್ತು ತುಂಬ ಪ್ರಾಡಕ್ಟನ್ನು ಮಾಡ್ಬೋದು. ಉಪ್ಪಿನಕಾಯಿ ಮಾಡ್ಬೋದು, ಚಳ್ಳೆ ಹಣ್ಣಲ್ಲಿ ಭಾವನಾ ಚಳ್ಳೆ ಮಾಡ್ಬೋದು.
ಚಳ್ಳೆ ಹಣ್ಣಲ್ಲ? ಹಾಂ, ನೀವು ಮಾಡಿದ್ದೀರಲ್ವ?
ಹೌದು ಹೌದು, ಫಸ್ಟ್ ಕ್ಲಾಸ್ ಉಪ್ಪಿನಕಾಯಿ ಆಗುತ್ತೆ.
ಹಾಂ ಹಾಂ. ಹಾಂ ಹಾಂ.
ಉಪ್ಪಿನಕಾಯಿ ರುಚಿ ಕೊಡುತ್ತೆ, ಜೊತೆಗೆ ಉಪ್ಪಿನಕಾಯಿಯ ಎಸಿಡಿಟಿಯನ್ನು ತೆಗೆದುಬಿಡುತ್ತೆ.
ಪ್ರೂನಿಂಗ್ ಮಾಡಿ ಪ್ರೂನಿಂಗ್ ಮಾಡಿ ಇಷ್ಟೆಲ್ಲ ಇಟ್ಟಿದ್ದೀರಾ?
ಇಷ್ಟರಲ್ಲಿ ಇಟ್ಕೊಂಡಿದ್ದೀವಿ, ದೊಡ್ಡ ಮರನೂ ಇಟ್ಕೊಂಡಿದ್ದೀವಿ.
ಹಾಂ ಹಾಂ.
ಇದು ನೋಡಿ ಮೇವು ಆಗುತ್ತೆ, ತರಕಾರಿನೂ ಆಗುತ್ತೆ.
ಓಕೆ.
ಈ ಥರ ಹೆಲಿಕೋನಿಯಾಗಳೆಲ್ಲ ಒಳ್ಳೆ ಮೇವೆ.
ಹಾಂ ಸರ್.
ಇದು ಅಕೆಲಿಪ ಅಂತ ಹೇಳುವ ಜಾತಿ, ಇದು ಬೆಕ್ಕಿನ ಬಾಲದ ಗಿಡ ಅಂತ ಹೇಳ್ತಾರೆ.
ಹಾಂ ಹೌದು.
ಚಂದನೂ ಆಗುತ್ತೆ, ಜೊತೆಗೆ ಮೇವಾಗುತ್ತೆ. ದಾಸವಾಳದ ಪ್ರಭೇದಗಳು, ಎಲ್ಲ ದಾಸವಾಳದ ಪ್ರಭೇದಗಳು ಮೇವು ಹೌದು, ತರಕಾರಿನೂ ಹೌದು.
ಹಾಂ ಸರ್. ದಾಸವಾಳದಲ್ಲಿ ಮತ್ತು ನಾವು ಸೇವಿಸ್ಬೋದಲ್ವ ಟೀ ಮಾಡಿಕೊಂಡು?
ಹೌದು, ಟೀ ಮಾಡಿ ಕುಡಿಬೋದು, ತಿಳಿಸಾರು ಮಾಡ್ಬೋದು, ಚಟ್ನಿ ಮಾಡ್ಬೋದು.
ಹಾಂ ಹಾಂ.
ದಾಸವಾಳದ ಹೂವನ್ನು ಪುಡಿ ಮಾಡಿ ಇಟ್ಕೊಂಡ್ರೆ ಆ ಪುಡಿನ ದಿಢೀರ್ ಶಾಂಪೂ ಆಗಿಯೂ ಬಳಸ್ಬೋದು, ಬೂಟ್ ಪಾಲಿಶ್ ಆಗಿಯೂ ಬಳಸ್ಬೋದು, ತಿಳಿಸಾರು ಚಟ್ನಿ ಇತ್ಯಾದಿ ಮಾಡ್ಬೋದು.
ಹಾಂ ಹಾಂ. ಓಕೆ.
ಪುಡಿನ ಹಾಗೆ ಪುಡಿಗೆ ಒಂಚೂರು ಲಿಂಬೆ ರಸ ಹಿಂಡಿ ಉಪ್ಪು ಹಾಕಿ ಕಲಸ್ಬಿಟ್ರೆ ದಿಢೀರ್ ಚಟ್ನಿ ಇನ್ಸ್ಟೆಂಟ್.
ಹಾಂ. ಓಕೆ.
ಈ ತೆಂಗಿನ ಗಿಡಗಳು ಈ ಥರ ನೂರಾರು ತೆಂಗಿನ ಗಿಡಗಳಿದೆ, ಎಲ್ಲ ನುಸಿ ರೋಗದ ಸಣ್ಣ ಕಾಯಿಗಳದ್ದು.
ಹಾಂ ಹಾಂ.
ಇವು ಎಲ್ಲವೂ ಸಹ ನಮಗೆ ದನಕ್ಕೆ ಮೇವು. ಇದು ಮೇವು.
ಓ, ದನಕ್ಕೆ ಮೇವು.
ಸುತ್ತ ಗರಿಗಳನ್ನು ಕತ್ತರಿಸ್ತೀವಿ, ದನಕ್ಕೆ ಕತ್ತರಿಸಿ ಹಾಕ್ತೀವಿ.
ಹಾಂ ಹಾಂ.
ಮತ್ತು ಮತ್ತೆ ಹೊಸ ಗರಿ 15 ದಿನಕ್ಕೆ ಒಂದು ಸಲ ಬರ್ತದೆ. ತಿಂಗಳಿಗೆ ಒಂದು ಸಲ 1-2 ಗರಿ ಕತ್ತರಿಸೋಕ್ಕೆ ಸಿಗುತ್ತೆ.
ಓಕೆ.
ಹಾಗೆ ಮೇವಿನ ಸಮಸ್ಯೆಗೆ ತುಂಬ ಸುಲಭದ ಪರಿಹಾರ ತೆಂಗಿನ ಗಿಡದಲ್ಲಿಯೂ ಇದೆ. ನುಸಿ ರೋಗದ ಕಾಯಿ 50 ಪೈಸೆಗೂ ಸಹ ಹೋಗದೆ ಇರೋದು, ಗೊಬ್ಬರ ಆಗಬೇಕಾಗಿರೋದು, ತಾನು ಹಾಗೆ ಗೊಬ್ಬರ ಆಗುವುದಕ್ಕಿಂತ 1000 ಪಟ್ಟು ಹೆಚ್ಚು ಗೊಬ್ಬರವನ್ನು ಮೇವಿನ ರೂಪದಲ್ಲಿ ಎಲ್ಲ ಕೊಡುತ್ತೆ.
ಓಕೆ. ಹಾಂ
ಜೊತೆಗೆ ಇಷ್ಟು ಗಿಡ ಬಂದಾಗ ಆ ಗಿಡವನ್ನು ಕತ್ತರಿಸಿದರೆ ಅದರ ಒಳಗೆ ತಿನ್ನೋದಕ್ಕೆ ಒಂದು 5 kg ಅದರ ಬಾಳೆ ದಿಂಡು ಥರ ದಿಂಡು ಸಿಗುತ್ತೆ, ಅಥವಾ ತೆಂಗಿನ ಗಡ್ಡೆ ಅಂತ ನಾವು ಅದನ್ನು ಕರಿತಿದ್ದೀವಿ.
ಹಾಂ ಹಾಂ.
ಅದನ್ನು ಹಸಿಯಾಗೂ ತಿನ್ಬೋದು, ಮತ್ತು ಅದರಲ್ಲಿ 50 ಥರ ಅಡುಗೆ ಮಾಡ್ಬೋದು.
ಓಹೋ, ಅಂದರೆ ಇದು ನುಸಿ ರೋಗದ ಕಾಯಿ ಅಂತ ಗೊತ್ತಿದ್ದು ಹಾಕಿರೋದಲ್ಲ?
ಹೌದು, ಎಲ್ಲ. ಮತ್ತು ನುಸಿ ರೋಗದ ಕಾಯಿಯನ್ನು ನಿಸ್ಸಂದೇಹವಾಗಿ ಬಿತ್ತನೆಗೂ ಬಳಸ್ಬೋದು.
ಹಾಂ ಹಾಂ.
ಬಿತ್ತನೆ ಆಯ್ಕೆ ನಮ್ಮ ಕೈಯಲ್ಲಿ ಇಲ್ಲ.
ಓಕೆ
ಎಲ್ಲ ಕಾಯಿಯೂ ಶ್ರೇಷ್ಠ ಬಿತ್ತನೆಯೇ, ಏನೂ ಆಗಲ್ಲ.
ಸರ್, ಮತ್ತು ಚಂದ್ರಾಕೃತಿ ಇರಬೇಕು, ಮತ್ತು ಗರಿ ಮೇಲೆ ಕೂತಿರಬೇಕು, ಇಷ್ಟಿಷ್ಟೇ ಇರಬೇಕು ಒಂದೊಂದರಲ್ಲಿ.
ಎಲ್ಲ ಇದು ನಾವು ನೋಡಿ, ಯಾವಾಗ ವಸ್ತು ಮತ್ತು ಈಗ ವಿದ್ಯೆ, ಪುಸ್ತಕದ ವಿದ್ಯೆ ಅಂದರೆ ಇದು ವಿಚಾರದ ವ್ಯಾಪಾರ.
ಹ್ಞೂ
ವಸ್ತುವನ್ನು ಅಂಗಡಿಯಲ್ಲಿಟ್ಟು ಮಾರೋದಂದರೆ ವಸ್ತುಗಳ ವ್ಯಾಪಾರ. ಇವತ್ತು ವಿದ್ಯೆಯು ವಸ್ತುವು ಎರಡೂ ವ್ಯಾಪಾರದ ವಸ್ತುವಾಗಿದೆ. ವ್ಯಾಪಾರ ಆಗಬೇಕು ಅಂತಾದರೆ ಬೇಡಿಕೆಯನ್ನು ಸೃಷ್ಟಿ ಮಾಡಬೇಕು. ಬೇಡಿಕೆ ಯಾವಾಗ ಸೃಷ್ಟಿ ಆಗುತ್ತೆ ಅಂದರೆ ಅಭಾವ ಮತ್ತು ಅಜ್ಞಾನ ಇದ್ದಾಗ. ಆ ಎರಡೂ ಕೆಲಸವನ್ನು ನಾವು ಬಹಳ ಜಾಣ್ಮೆಯಿಂದ ಮಾಡ್ತಾ ಇದ್ದೀವಿ. ಆ ಹಾಗೆ ಜಾಣ್ಮೆಯಿಂದ ಅಭಾವವನ್ನು ಸೃಷ್ಟಿಸುವ, ಅಜ್ಞಾನವನ್ನು ಸೃಷ್ಟಿಸುವ ಒಂದು ಸ್ಥಿತಿಯನ್ನು ನಾವಿವತ್ತು ಅಭಿವೃದ್ಧಿ ಅಂತ ಕರಿತಾ ಇದ್ದೀವಿ.
ಹ್ಞೂ ಹ್ಞೂ.
ಹಾಗಾಗಿ ಪ್ರತಿಯೊಂದು ತೆಂಗಿನಕಾಯಿಯೂ ಶ್ರೇಷ್ಠವಾದ ಬಿತ್ತನೆ, ಎಲ್ಲಿ ಯಾವುದನ್ನು ಬೇಕಾದರೂ ಹಾಕ್ಬೋದು.
ಅಂದರೆ ಅದಕ್ಕೆ ಏಜಿನ ಮಿತಿ ಇರುತ್ತಲ್ಲ ಸರ್, 30 ವರ್ಷದ ಮೇಲೆ ಗಿಡಗಳು.
ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಇದು ಮದುವೆ ವಯಸ್ಸು ಬಂದಾಗ ಹೇಗೆ ಎಲ್ಲ ಪ್ರಾಣಿಗಳು ಸಹ ಇದು ಮದುವೆ ಆಗ್ತವೋ, ಸಂತಾನೋತ್ಪತ್ತಿ ಆಗ್ತದೋ, ಹಾಗೆ ವಯಸ್ಸಾಗಿದೆ, ಅದು ಅದರ ಮಕ್ಕಳನ್ನು ಹೆತ್ತಿದೆ ಅಷ್ಟೆ.
ಹಾಂ, ಓಕೆ.
ತಕ್ಷಣ ಫಸ್ಟು ಮೊದಲ ಫಲದ ಮೊದಲ ಕಾಯಿಯೇ ಬಿತ್ತನೆಗೆ ಯೋಗ್ಯ ಯೋಗ್ಯ.
ಯೋಗ್ಯನಾ? ಅಂದರೆ ಅದು 6-7 ವರ್ಷಕ್ಕೆ ಬಿಡುತ್ತೆ ಕಾಯಿ.
ಹೌದು, ಅದಕ್ಕೆ ಮೆಚುರಿಟಿ ಬಂದಿದೆ, ಫರ್ಟಿಲಿಟಿ ಬಂದಿದೆ, ಅದು ಹೆತ್ತಿದೆ ಅಷ್ಟೇ.
ಹಾಂ
ಅದು ನಾವು ತಿನ್ನೋದಕ್ಕಾಗಿ ತೆಂಗು ಬಿಟ್ಟದ್ದಲ್ಲ, ಅದು ಅದರ ಮಕ್ಕಳನ್ನು ಹೆತ್ತಿದೆ ಅಷ್ಟೇ.
ಹೌದು, ಅದ್ರ ಪಾಪ್ಯುಲೇಷನ್ ಜಾಸ್ತಿ ಮಾಡ್ಕೊಳಕ್ಕೆ ಅದು ಬಿಡ್ತು, ನಮಗೋಸ್ಕರ ಅಲ್ಲ.
ಅದು ಮಾಡ್ತಾ ಇದೆ ಎಲ್ಲ. ಹಾಗಾದ ಕಾರಣ ಅದು ಬಿತ್ತನೆಯೇ.
ಹಾಂ, 7-8 ವರ್ಷದ್ದು ಬಿತ್ತನೆಗೆ ಯೂಸ್ ಮಾಡ್ಬೋದು.
ಹೌದು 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 ಹೌದು.
ಓಹೋ, ಅಂದರೆ ಇವೆಲ್ಲ ನಾವು ಮಾಡ್ಕೊಂಡಿರೋದಾ? 30 ವರ್ಷ 40 ವರ್ಷ
ಎಲ್ಲ ನಾವು ಮಾಡ್ಕೊಂಡಿರೋದು, ನಾವು ತಪ್ಪಾಗಿ ಇದು ತಿಳ್ಕೊಂಡಿರೋ ವಿಷಯಗಳು.
ತಿಳ್ಕೊಂಡಿರೋ ಅಂಥದ್ದು. ಓಕೆ. ಹಾಂ ಸರ್.
ಸರ್, ಇಲ್ಲಿ ಗಿಡದಿಂದ ಗಿಡಕ್ಕೆ ಅಂತರ ಅದು?
ತೆಂಗಿಗೆ 30 ಅಡಿ ಇದೆ.
ಹಾಂ
ತೆಂಗಿನ ಮಧ್ಯದಲ್ಲಿ ಬೇರೆ ಎಲ್ಲ ಗಿಡಗಳನ್ನು ಎಲ್ಲ ಅಂತರವನ್ನು ವ್ಯಾಪಿಸುವ ಹಾಗೆ ಬೇರೆ ಬೇರೆ ಸಂಯೋಜನೆಗಳಿದೆ.
ಹಾಂ ಹಾಂ ಓಕೆ.
ಒಂದಲ್ಲ ಒಂದು ರೀತಿಯ ಗಿಡಗಳು. ಇದು ಚೆರಿ ಗಿಡ ಆಯಿತು, ಇದು ಪಾರಿಜಾತದ ಗಿಡ, ಅದು ಚೂಯಿಂಗಮ್ ಹಣ್ಣು ಅಂತ.
ಹಾಂ ಹಾಂ.
ಅಡಿಕೆಯಲ್ಲಿ ಒಳ್ಳೆಮೆಣಸು, ಚೂಯಿಂಗಮ್ ಹಣ್ಣು.
ಅದೇನು ಸರ್ ಅದು ಕಾಯಿ ಥರ ಇದೆ? ಚೂಯಿಂಗಮ್ ಹಣ್ಣ
ಹೌದು
ತಿನ್ಬೋದಾ ಇದು?
ಹೌದು, ಅದು ಹಸಿರು ತಿನ್ನೋಕ್ಕಾಗಲ್ಲ, ಒಣಗಿದ್ದು ತಿನ್ನಿ, ಒಣಗಿದ್ದು ತಗೊಳ್ಳಿ. ಹುಳಿ ಸಿಹಿ ರುಚಿ ಇರುವಂಥ ಹಣ್ಣದು. 2 ವರ್ಷ ಇಟ್ಕೋಬೋದು, ಯಾವಾಗ ಬೇಕಾದರೂ ತಿನ್ಬೋದು.
2 ವರ್ಷ ಇಟ್ಕೋಬೋದಾ ಇದನ್ನು?
ಹೌದು, ಹೀಗೆ ಇರುತ್ತೆ.
ಹಿಂಗೆ ಇರುತ್ತಾ?
ತಿನ್ನೋದಕ್ಕೆ ಅರ್ಧ ಗಂಟೆ ಬೇಕು.
ಅರ್ಧ ಗಂಟೆ ಬೇಕಾ?
ಹೌದು, ಆಗಲ್ಲ.
ಅಂದರೆ ಈಗ ಬಾಯಿಗೆ ಹಾಕೊಂಡ ತಕ್ಷಣ ತಿನ್ನೋಕ್ಕಾಗಲ್ಲ.
ಅದರಿಂದ ಅದು ಚೂಯಿಂಗಮ್ಮು.
ಹೋ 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 ಓಕೆ. ಅಲ್ಲ ಸರ್, ಇದು ಎಲ್ಲಿದ್ದು ಸರ್ ಇದು ಗಿಡ?
ಎಲ್ಲಿದ್ದು ಮೂಲ ಅಂತ ನಂಗೆ ಗೊತ್ತಿಲ್ಲ. ಇದು
ಹಾಂ ಹಾಂ
ಬಹುಶಃ ವಿದೇಶದ್ದು ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಓಕೆ. ವಿದೇಶಿ ಮೂಲದ ಗಿಡ.
ವೆಂಗೂರಿಯಾ ಎಡುಲಿಸು ಅಂತ ಇದರ ಸಸ್ಯಶಾಸ್ತ್ರೀಯ ಹೆಸರು.
ಓಕೆ. ತೆಂಗು ಮತ್ತು ಅಡಿಕೆ ಎರಡೂ ಅಕ್ಕಪಕ್ಕನೇ ಇದೆಯಲ್ಲ ಸರ್?
ಹೌದು, ಈ ಜಾಗದಲ್ಲಿ ನೋಡಿ, ಇದು ತೆಂಗು 30-32 ಅಡಿ ಅಂತರದಲ್ಲಿದೆ.
ಹಾಂ ಹಾಂ
ಅದರ ಮಧ್ಯದಲ್ಲಿ 2 ಅಡಿಕೆ ಗಿಡಗಳಿದೆ.
ಓಕೆ. ಅಂದರೆ ಅಡಿಕೆಗೆ ಏನಾದರೂ ಕಡಿಮೆ ಆಯಿತಾ ಅಂತರ ಅಂತ?
ಏನು
ಅಂತರ
ಇಲ್ಲ, ಅಡಿಕೆಗೆ ಇದು 8-9 ಅಡಿ ಸಾಕು ಸಾಕು.
ಸಾಕು. ಅಂದರೆ ನಾನು ಹೇಳ್ತಾ ಇರೋದು ತೆಂಗು ತುಂಬ ಎತ್ತರ ಹೋದ್ಮೇಲೆ ನೀವು ಅಡಿಕೆ ಹಾಕಿದ್ದ?
ಹೌದು, ಇದು ಎರಡು ಒಟ್ಟೊಟ್ಟಿಗೆ ಹಾಕಿದರೆ ತೆಂಗು ಸ್ವಲ್ಪ ಕುಂದುತ್ತೆ, ಅಡಿಕೆ ಮೇಲೆ ಹೋಗಿ ತುಂಬ ನೆರಳಾಗುತ್ತೆ.
ಕುಂದುತ್ತಲ್ಲ? ಹೌದು.
ಹಾಗೆಂತೇಳಿ ಈಗ ಇಲ್ಲಿ ಬಯಲು ಸೀಮೆಯ ಈ ಗಾಢ ಬಿಸಿಲಿಗಿದೆಯಲ್ಲ, ಸ್ವಲ್ಪ ನೆರಳಾದರೂ ಸಹ ತೊಂದರೆ ಆಗಲ್ಲ.
ಹಾಂ
ಈಗ ಮಲೆನಾಡಲ್ಲಿ ಅದು ವಿಚಿತ್ರವಾಗಿ ಒಂದೊಂದು ಸಂಯೋಜನೆಯನ್ನು, ವಿಚಿತ್ರವಾಗಿ ಅನ್ನೋದಕ್ಕಿಂತ ವಿಶೇಷವಾಗಿ ಸಂಯೋಜನೆಯನ್ನು ಪ್ರಕೃತಿ ಮಾಡಿದೆ. ಅಲ್ಲಿಗೆ ವಿಲೋಮವಾಗಿ ಈ ಬಯಲುಸೀಮೆಯಲ್ಲಿ ನೆರಳಿನ ಒಳಗೂ ಕೂಡ ಈಗ ಅರಸಿನ ಶುಂಠಿಗಳು ಅಲ್ಲಿ ನೆರಳಿನೊಳಗೆ ಏನೂ ಬರಲ್ಲ, ಇಲ್ಲಿ ಅದಕ್ಕಿಂತ ಉತ್ತಮವಾಗಿ ಬರುತ್ತೆ.
ಹಾಂ ಹಾಂ ಓಕೆ. ಹೌದು ಹೌದು.
ಇಲ್ಲಿ ಈಗ ಇಷ್ಟು ನೆರಳಿನ ಮಧ್ಯದಲ್ಲಿಯೂ ಸಹ ನಮಗೆ ಮಾವಿನ ಗಿಡ ಇದೆ ನೋಡಿ, ಇಲ್ಲೆಲ್ಲ ಮಾವಿನ ಗಿಡಗಳು ಇದೆ.
ಹಾಂ ಹಾಂ ಓಕೆ.
ಇಲ್ಲಿ ಅಲ್ಲಿ ಎಲ್ಲ ಈ ತೆಂಗು ಮತ್ತು ಬೇರೆ ಬೇರೆ ಸಸ್ಯಗಳ ಮಧ್ಯದಲ್ಲಿ ಇವು ಒಂದು 10-20 ಹಣ್ಣು ಬಿಡ್ತವೆ.
ಹಾಂ ಹಾಂ
ಮತ್ತು ನಮ್ಮ ಎಲ್ಲ ಮಾವಿನ ಗಿಡಗಳು ಹೀಗೆ ನೆರಳು ಮಧ್ಯದಲ್ಲೇ ಇಡೋದು ನಮಗೆ ಧಾರಾಳವಾಗಿ ತಿನ್ನುವಷ್ಟು ಮಾರುವಷ್ಟು ಸಹ ಮಾವಿನಕಾಯಿ ಆಗ್ತದೆ.
ಹಾಂ ಹಾಂ
ಹಾಗೆ ಎಷ್ಟೇ ನೆರಳಾಗಲಿ ಮತ್ತಷ್ಟು ನೆರಳು ಮಾಡುವ ರೀತಿಯಲ್ಲಿ ಸಸ್ಯ ಸಂಯೋಜನೆ ಮಾಡಿದರೆ ಏನಲ್ಲದೆ ಹೋದರೂ ಎಲ್ಲವೂ ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಆ ಗೊಬ್ಬರ ಆಗುವ ಹಂತದಲ್ಲಿ ಅದು ಕೊಡುವ 2 ಕಾಯಿ 4 ಕಾಯಿಗಳು ಸಹ ನಮಗೆ ಲಾಭ. ಈಗ ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ಪರಂಗಿ ಗಿಡ ಇದೆ, ತುಂಬ ಸಣ್ಣಕ್ಕೆ ಬಂದಿದೆ ಅದು.
ಹೌದು. ಹಾಂ ಹೌದು.
ಅದು 50 ಹಣ್ಣು ಕೊಡಲಿಕ್ಕಿಲ್ಲ,
ಇದು.
ಹೌದು, ಆದರೆ ಅದು 5 ಹಣ್ಣು ಕೊಡುತ್ತೆ.
ಹಾಂ
ಅದು 5 ಹಣ್ಣು.
ಹಾಂ
ಇಲ್ಲಿ ನೋಡಿ, ತೆಂಗಿದೆ, ಅಡಿಕೆ ಇದೆ, ಬಿದಿರಿದೆ, ಅದು ಹೆರಳೆ ಗಿಡದ ಬುಡದಲ್ಲಿ ಬಂದಿದೆ.
ಹ್ಞೂ ಹ್ಞೂ
ಹೆರಳೆ ಚೆನ್ನಾಗೇ ಬರುತ್ತೆ. ಈಗ ಮುಂದಿನ ವರ್ಷ ಹೆರಳೆ ಫಸಲು ಕೊಡುತ್ತೆ.
ಓಕೆ.
ಇಲ್ಲಿ ಕಾಂಚನಾರ ಅಥವಾ ಇದು ಮಂದಾರದ ಹೂ ಇದೆ, ದಾಸವಾಳ ಇದೆ, ಕೆಸುವಿನ ಗಡ್ಡೆ ಇದೆ, ರಕ್ತಮಿತ್ರ ಸೊಪ್ಪಿದೆ.
ಹಾಂ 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 ಓಕೆ. ಹಾಂ ಸರ್.
ಇಷ್ಟೆಲ್ಲದರ ಜೊತೆ ಆ ಇದು ಪರಂಗಿ ಗಿಡ ಕೊಡುವ 2 ಹಣ್ಣು ಅಥವಾ 5 ಹಣ್ಣು ಎಕ್ಸ್ಟ್ರಾ ಲಾಭ.
ಹಾಂ ಹಾಂ
ಜೊತೆಗೆ ಅದು ಕೊಡುವ ಎಲೆ, ಅದು ಮಾಡಿದಂಥ ಫೋಟೋಸಿಂಥಸಿಸ್ಸು ಮತ್ತಷ್ಟು ಲಾಭ.
ಹೌದು ಹೌದು.
ಜೊತೆಗೆ ಆ ಬೇರು ಭೂಮಿಯನ್ನು ಹಾಗೆ ಒಡೀತಾ ಬಂದಂಥದ್ದು, ಅಗತ್ಯ ಮಾಡುವಂಥದ್ದು ಇದೆಯಲ್ಲ, ಅದು ಉಳುಮೆಯ ಅಗತ್ಯವನ್ನು ಸಹ ಈ ಭೂಮಿಗೆ ಬೇಕಾದದ್ದನ್ನು ಪೂರೈಸಿಕೊಡ್ತದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹೀಗೆ ಬೇರುಗಳ ಮೂಲಕ, ಗಡ್ಡೆಯ ಮೂಲಕ ಭೂಮಿಯ ಉಸಿರಾಟವನ್ನು, ಅಗತ್ಯವನ್ನು ಹೆಚ್ಚು ಮಾಡಲಿಕ್ಕೆ ಈ ಸಸ್ಯ ಸಂಯೋಜನೆಗಳು ಪ್ರಯತ್ನ ಮಾಡುತ್ತೆ.
ಓಕೆ.
ಆದ್ದರಿಂದ ಯಾವ ಗಿಡಕ್ಕೆ ಎಷ್ಟು ನೆರಳು ಬೇಕು ಬೇಡ ಅನ್ನುವ ತರ್ಕಕ್ಕಿಂತ ಪ್ರಧಾನವಾಗಿ ಭೂಮಿಗೆ ಇದು ಸಾವಯವ ಸಂಗತಿಗಳನ್ನು ಸೇರಿಸಿಕೊಡುವಂತಹ ವಿಚಾರವೇ ಪ್ರಧಾನವಾಗಿ ನಾವು ಗಮನಿಸಬೇಕು.
ಹಾಂ ಸರ್. ಆದರೆ ಇದು ನೀವು ಹಾಕಿರೋದಲ್ಲ ಅನಿಸುತ್ತೆ ಅಲ್ವಾ?
ಅಲ್ಲ, ನಾವು ಈಗ ಮನೆಯಲ್ಲಿ ಬಳಸಿದ ಎಲ್ಲ ರೀತಿಯ ಬೀಜಗಳನ್ನು, ಪರಂಗಿ ಇರ್ಬೋದು, ಕುಂಬಳ, ಸೌತೆ ಇರ್ಬೋದು, ಮಾವು ಇರ್ಬೋದು, ಹುಣಸೆ ಇರ್ಬೋದು, ತೋಟದಲ್ಲಿ ಎರಚಿ ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲಿ ಹೇಗೆ ಬರ್ತದೋ ಹಾಗೆ ಅಷ್ಟೇ.
ಓಕೆ. ಹಾಂ ಸರ್.
ಈಗ ಬಿದಿರು ಇಲ್ಲಿ ಒಂದಿದೆ.
ನಿಮ್ಮ ಹಾಂ
ನಮ್ಮ ತೋಟದಲ್ಲಿ ಒಂದು 50 ರೀತಿಯ ಬಿದಿರುಗಳಿದೆ.
ಓಕೆ.
ಈ ಬಿದಿರು, ಹಳದಿ ಬಿದಿರು ವಿಶೇಷತೆ ಏನು ಅಂತಂದರೆ, ಇದು ವರ್ಷ ಇಡೀ ಕಣಿಲೆ ಕೊಡುತ್ತೆ.
ಹಾಂ ಹಾಂ
ಅಂದರೆ ಹೌದು, ಆದ್ದರಿಂದ ಇದು ವರ್ಷ ಇಡೀ ನಮಗೆ ತರಕಾರಿ ಇದು.
ಕಳಲೆ. ಹಾಂ ಹಾಂ ಓಕೆ ಓಕೆ. ಅದು ಎಲ್ಲೋ ಬಿದಿರು ಕಳಲೆ ಕೊಡುತ್ತಲ್ಲ ಸರ್?
ಹೌದು, ಏನು ಅಲಂಕಾರಿಕವಾಗಿ ಇದೆ, ಬೇರೆದಕ್ಕೂ ಯೂಸ್ ಆಗುತ್ತೆ.
ಬೇರೆದಕ್ಕೆ ಯೂಸ್ ಆಗಲ್ಲ ಅದು? ಅಲಂಕಾರಿಕ ಬಿದಿರು? ಹಾಂ ಹಾಂ
ಆದರೆ 1 ಅಥವಾ 2 ವರ್ಷದ ಬಾಳ್ವಿಕೆಗೆ ಮಾತ್ರ.
ಹಾಂ ಹಾಂ ಓಕೆ.
ಚಪ್ಪರಗಳಿಗೆ, ಯಾವುದಾದ್ರೂ ಸಮಾರಂಭ ಮಾಡ್ತಿದ್ರೆ ಚಪ್ಪರ ಹಾಕಲಿಕ್ಕೆ ಹೀಗೆ ಅದನ್ನು ಬಳಸ್ಕೊಳ್ಬೋದು.
ಅದು ಎಷ್ಟು ವರ್ಷ ಬರುತ್ತೆ ಸರ್ ಬಿದಿರು?
ಯಾವುದು ಬಿದಿರು ಹೂವಾಗುವವರೆಗೆ ನಿರಂತರವಾಗಿರುತ್ತೆ.
ಬಿದಿರು ಹಾಂ
ಅದನ್ನು ನಾವು ಕತ್ತರಿಸಿ ಬಳಕೆ ಮಾಡಿದಾಗ ಫರ್ನಿಚರು ಅಥವಾ ಇದು ಪರ್ಮನೆಂಟ್ ಶೆಡ್ಡಿಗಾಗಲ್ಲ, ಟೆಂಪರರಿ ಶೆಡ್ಸಿಗೆಲ್ಲ ಬಳಸ್ಬೋದು.
ಹಾಂ ಹ್ಞೂ ಹ್ಞೂ Okay sir. Okay. ಅಂದರೆ ಅದರ ಆಯಸ್ಸು ಎಷ್ಟು ಇದೆ ಈ ಭೂಮಿ ಮೇಲೆ?
ಭೂಮಿ ಮೇಲೆ ನಿರಂತರ ಅದು ಒಂದೊಂದು ಬಿದಿರಿಗೆ, ಇದು ಬಿದಿರಂದರೆ ಒಂದು ಭತ್ತದಾಗಿರುವ ಹುಲ್ಲು, ಕೆಲವು 30 ವರ್ಷಕ್ಕೆ, ಕೆಲವು 40, 50, 60 ವರ್ಷಕ್ಕೆ ಹೂವಾಗುತ್ತೆ.
ಹಾಂ ಹಾಂ
ಹೂವಾದಮೇಲೆ ಸತ್ತೋಗುತ್ತೆ, ಮತ್ತು ಬೀಜದಿಂದ ಪ್ರಸಾರ ಆಗುತ್ತೆ.
ಓಕೆ.
ಹಾಗೆ ಈ ಹಳದಿ ಬಿದಿರಿಗೆ ಎಕ್ಸಾಕ್ಟ್ಲಿ ಎಷ್ಟು ಅವಧಿ ಅಂತ ಗೊತ್ತಿಲ್ಲ ನನಗೆ.
ಹಾಂ ಸರ್.
ಆದರೆ ಹೆಬ್ಬಿದಿರು, ಬರ್ಮಾ ಬಿದಿರು ಎಲ್ಲ ನಮಗೊಂದು 5-6 ವರ್ಷದ ಹಿಂದೆ ಇಲ್ಲಿ, ಮತ್ತು ಓಟೆ ಬಿದಿರು, ಕೊಳಲು ಬಿದಿರು ಎಲ್ಲ ಬೀಜ ಆಗಿ ಸತ್ತು ಹೊಸ ಬಿದಿರುಗಳಾಗಿದೆ ಈಗ.
ಹಾಂ ಹಾಂ ಸರ್. ಸರ್, ಅದು ಕಾಡು ಬಾದಾಮಿ ಅಲ್ವಾ?
ಹೌದು, ಮೇವಿಗೆ ಮೇವಿಗೆ ಆದರೂ ಸಹ ತುದಿ ಚಿಗುರುಗಳನ್ನು ತರಕಾರಿಯಾಗಿ ಬಳಸ್ಬೋದು.
ಅದೇನಕ್ಕೆ ಹಾಕೊಂಡಿರುವಂಥದ್ದು? ಮೇವಿಗಾಗಿ. ಹಾಂ ಹಾಂ ಓಕೆ.
ಮತ್ತು ಸೌದೆಗೆ ಬೇಕು ಅಂದರೆ ಸೌದೆಗೂ ಆಗುತ್ತೆ.
ಹಾಂ ಸರ್.
ಹಿಪ್ಪು ನೇರಳೆ ಇದು ಹಣ್ಣಿಗೆ ಮತ್ತು ಮೇವಿಗೆ.
ಮೇವಿಗೆ.
ನೂರಾರು ಹಿಪ್ಪು ನೇರಳೆ ಗಿಡಗಳು ಮೇವಿನ ಈ ದೃಷ್ಟಿಯಿಂದ ಇಲ್ಲಿದೆ.
Okay sir.
ಬಹುತೇಕ ಮೇವಲ್ಲದೆ ಇರುವ ವಿಚಾರಗಳೇ ಇಲ್ಲ.
ಹ್ಞೂ ಹ್ಞೂ
ಇದು ಈಗ ಬರ್ಡ್ ಆಫ್ ಪ್ಯಾರಡೈಸ್ ಅಂತ ತುಂಬ ಅಲಂಕಾರಿಕ ಹೂ ಬರ್ತದೆ, ಜೊತೆಗೆ ಅಡಿಯ ಗರಿಗಳು ಮೇವಿಗೆ ಬಳಕೆ ಆಗ್ತದೆ.
ಹ್ಞೂ ಓಕೆ. ನೀರಿನ ವ್ಯವಸ್ಥೆ ಎಲ್ಲ ಸ್ಪ್ರಿಂಕ್ಲರಾ ಸರ್?
ಹೌದು, ಬಾವಿ ಮತ್ತು ಸ್ಪ್ರಿಂಕ್ಲರ್.
Sprinkler, okay.
ಇದು ಸೀತಾಶೋಕ, ಸುಂದರವಾದ ಹೂ, ತುಂಬ ತಂಪು ಮರ.
ಹಾಂ ಹಾಂ
ಮತ್ತು ಈ ಹೂವಿನಿಂದ ಮತ್ತೆ ಪುನಃ ಅಡುಗೆ ಮಾಡ್ಬೋದು, ಚಟ್ನಿ, ತಂಬುಳಿ, ಗುಲ್ಕನ್ನು ಎಲ್ಲ.
ಹಾಂ ಓಕೆ.
ಸ್ತ್ರೀ ದೋಷಗಳಿಗೆ ಒಳ್ಳೆಯ ಔಷಧಿ ಇದು.
ಹಾಂ ಸರ್. ಆದರೆ ಅದನ್ನೆಲ್ಲ ತಿಳ್ಕೊಂಡಿರ್ಬೇಕಲ್ವ ಸರ್ ನಾವು?
ಹೌದು
ಅದ್ರ ಬಗ್ಗೆ ಜ್ಞಾನನೇ ಇಲ್ಲ, ಮತ್ತು ಗಿಡನೂ ಬೆಳೆಸಲ್ಲ.
ಹೌದು ಹೌದು.